ಈ ದೇಶದಲ್ಲಿ ಸುಮಾರು 3800 ಜಾತಿ ಇದೆ, 10-15 ಧರ್ಮಗಳಿದ್ದಾವೆ. ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋಗ್ತಕ್ಕಂಥ ಒಂದು ಮನಸ್ಥಿತಿ ನಮ್ಮ ಇರಬೇಕು ಮತ್ತು ಅದು ಕಾನ್ಸ್ಟಿಟ್ಯೂಷನಲ್ಲಿ ಇದೆ. ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು, ಅದಕ್ಕೆ ಪೂರಕವಾಗಿ ನಮ್ಮ ಜನಪ್ರತಿನಿಧಿಗಳು ಈ ಭಾಗದವರು ಮಾತ್ರ ಮಾಡ್ತಾ ಇದ್ದಾರಾ? ಯಾರು ಮಾಡ್ತಾ ಇಲ್ಲ ಅವ್ರ ಬಗ್ಗೆ ನೀವು ಮಾಧ್ಯಮದವರ ಪ್ರಯತ್ನ ಏನಿಲ್ವಾ? ಜನಪ್ರತಿನಿಧಿಗಳು ಮಾತ್ರ ಈ ದೇಶದ ಪ್ರಜೆಗಳ. ಮಾಧ್ಯಮಗಳಲ್ಲಿ ಕೂಡ ನಾನು ಅನೇಕ ಸಾರಿ ನೋಡಿದಂಥ ಸಂದರ್ಭದಲ್ಲಿ ಎಲೆಕ್ಟ್ರಾನಿಕ್ ಮೀಡಿಯಾ ಆಗ್ಬೋದು, ಮುದ್ರಣ ಮಾಧ್ಯಮದ ಕಡಿಮೆ ಇದೆ. ಮಾತಾಡುವಾಗ ಯಾವುದು ಜಾಸ್ತಿ ಗಲಭೆ ಆಗುತ್ತೆ, ಯಾವುದು ಕೋಮುಗಲಭೆಗೆ ಪೂರಕ ಆಗುತ್ತೆ, ಅದಕ್ಕೆ ಪೂರಕವಾಗಿ ಮಾತಾಡ್ತಕ್ಕಂಥದ್ದು ಎಲ್ಲೋ ಒಂದು ಕಡೆ ನನಗನ್ಸುತ್ತೆ, ನನಗೆ ಮನಸ್ಸಿಗೆ ನೋವಾಗುತ್ತೆ, ಎಲ್ಲರೂ ಒಂದು ಕಡೆ ಸಮಾಧಾನ ಮಾಡ್ತಕ್ಕಂಥ ಪ್ರಯತ್ನ ಮಾಡಬೇಕು.
ಕ್ವಶನ್ಸ್ ತಗೊಳ್ಳೋದು ಬೇಡ, ಟೈಮ್ ಆಗಿಬಿಡುತ್ತೆ. ನಾನು ಮಾತಾಡಿ ಮುಗಿಸ್ಬಿಡ್ತೀನಿ.
ಹಿಂದೆ ಅನೇಕ ಪತ್ರಿಕೆಗಳನ್ನು ನಾನು ನೋಡ್ತಾ ಇದ್ದೇನೆ. ನಾವು ಎಷ್ಟೋ 45 ವರ್ಷ ಪತ್ರಿಕೆ ಓದ್ತಾ ಇದ್ದೇವೆ. ಆ ಪತ್ರಿಕೆಯವರು ಜಾತಿಯನ್ನು ಹಾಕ್ತಿರ್ಲಿಲ್ಲ, ಧರ್ಮವನ್ನು ಹಾಕ್ತಿರ್ಲಿಲ್ಲ. ಈಗ ಆ ರೀತಿ ಇಲ್ಲ. ಈಗ ಅದನ್ನು ಹೇಳಿ ಹೇಳಿ ಅದನ್ನು ಇಡೀ ದಿನ ಹಾಕಿ ರುಬ್ತಾ ಇರ್ತಾರೆ. ಅಂದರೆ ಇನ್ನೂ ಗಲಾಟೆ ಜಾಸ್ತಿ ಆಗಬೇಕು ಅಂತಂದರೆ ಜವಾಬ್ದಾರಿ ಇರ್ತಕ್ಕಂಥದ್ದು ಪೊಲಿಟಿಷಿಯನ್ಸಿಗೆ ಮಾತ್ರನಾ? ಈ ದೇಶ ಬೇರೆಯವ್ರಿಗಿಲ್ವಾ? ಎಲ್ಲರಿಗೂ ಸೇರಿದ್ದಲ್ವ ಈ ದೇಶ? ಶಾಂತಿ ನೆಮ್ಮದಿ. ಈಗ ನಾಳೆ, ಈಗ ನಿನ್ನೆ ನಾವು ಸಿವಿಲ್ ಸೊಸೈಟಿ ಜೊತೆಗೆ ಮಾತಾಡಿದ ಸಂದರ್ಭದಲ್ಲಿ ಅವ್ರಿಗೆ ದುಃಖ ಮಾಡ್ಕೋತಾರೆ. ಸಂಜೆ 7 ಗಂಟೆ ಬಾಗಿಲು ಹಾಕಿ ಅಂತಾರೆ, ಬಾಗಿಲು ತೆಗೆದ್ರೆ ಗಲಾಟೆ ಆಗುತ್ತೆ ಅಂತ ಹೇಳ್ತಾರೆ, ಪ್ರೊಸೆಷನ್ ಬಂದರೆ ಪೊಲೀಸ್ನವ್ರ ಫೇಲ್ಯೂರು ಅಂತ ಹೇಳ್ತಾರೆ, ಅದಕ್ಕೆ ಅವ್ರು ಬಾಗಿಲು ಹಾಕಿಸ್ತಾರೆ. ಯಾರಿಗೆ ತೊಂದರೆ ಆಗ್ತಿದೆ? ಈ ತೊಂದರೆ ಆಗ್ತಾ ಇರ್ತಕ್ಕಂಥದ್ದು ಶ್ರೀಮಂತರಿಗಲ್ಲ, ತೊಂದರೆ ಆಗ್ತಕ್ಕಂಥದ್ದು ಸಣ್ಣ ಪುಟ್ಟ ಅಂಗಡಿಯವರಿಗೆ, ಆಟೋದವರಿಗೆ, ಬಾಡಿಗೆ ಹೊಡೆಯೋರಿಗೆ, ಮಧ್ಯಮ ವರ್ಗದವರು ಮತ್ತು ಕೆಳವರ್ಗದವರು ಇದರಿಂದ ತೊಂದರೆ ಅನುಭವಿಸ್ತಾ ಇದ್ದಾರೆ.
ರಿಕ್ಷಾದವರಿಗೆ, ಟ್ಯಾಕ್ಸಿಯವರಿಗೆ.
ಶ್ರೀಮಂತರಿಗೆ ಇದೆಲ್ಲ ಆದರೆ ತೊಂದರೆ ಇಲ್ಲ. ಈಗ ಅವ್ರ ಹೋಟೆಲಿಗೆ ಬರ್ತಾರೆ ಜನ, ಏನು ತೊಂದರೆ ಇಲ್ಲ. ಆದರೆ ಕಿರಾಣಿ ಅಂಗಡಿ ಇಟ್ಕೊಂಡವನು, ಬೀಡ ಅಂಗಡಿ ಇಟ್ಟವನು ಸತ್ತು ಹೋಗ್ತಾ ಇದ್ದಾನೆ. ಆದರೆ ಲಾಭ ಮಾಡ್ಕೊಳ್ಳೋರು ಯಾರು? ಮುಂದಿನ ಚುನಾವಣೆ ಬಗ್ಗೆ ಯೋಚನೆ ಮಾಡೋನು. ನೀವು ಅವ್ರು ಯಾರು ಅಂತ ಗುರ್ತ ಹಿಡೀರಿ. ಮುಂದಿನ ಚುನಾವಣೆ ಬಗ್ಗೆ ಈ ದೇಶದಲ್ಲಿ ಮುಂದಿನ ಚುನಾವಣೆ ಇಟ್ಕೊಂಡು ನಾನು ರಾಜಕೀಯ ಮಾಡೋದಾದರೆ ಈ ದೇಶಕ್ಕೆ ಭವಿಷ್ಯ ಇಲ್ಲ. ಸೈದ್ಧಾಂತಿಕವಾಗಿ ಹೋರಾಟ ಮಾಡುವ ಅದು ಬೇರೆ ಪ್ರಶ್ನೆ. ಆದರೆ ಇದನ್ನು ನಾನು ರಿಕ್ವೆಸ್ಟ್ ಮಾಡ್ಕೋದು ಮಾಧ್ಯಮದವ್ರ ಹತ್ರ. ನಾನು ಹೇಳ್ತದ್ದು ಕಾರ್ಯಾಂಗ ಇದೆ, ನ್ಯಾಯಾಂಗ ಇದೆ, ಶಾಸಕಾಂಗ ಇದೆ, ನಾವೆಲ್ಲರೂ ಫೇಲ್ಯೂರ್ ಆಗಿದ್ದೀವಿ. ನಿಮಗೆ ಬೌಂಡ್ರಿನೇ ಇಲ್ಲಲ್ಲ, ನಿಮಗೆ ಶೆಡ್ಯೂಲೇ ಇಲ್ಲ, ನಿಮಗೆ ಓಟು ಇಲ್ಲ. ಓಟ್ ಇಲ್ಲ ಅಂತಂದರೆ ನೀವು ಓಟಾಗಿ ಮೇಲೆ ಬಂದವರಲ್ಲ, ವ್ಯಕ್ತಿಗತವಾಗಿದ್ದವರು. ನೀವು ಪ್ರಕಟ ಮಾಡಿ.
ಮುಗಿಸ್ಕೊಂಡು ಹೋಗ್ಬಿಡ್ತೇನೆ.
ಆದ್ದರಿಂದ ಈ ನಿಟ್ಟಿನಲ್ಲಿ ಯೋಚನೆ ಮಾಡ್ತಕ್ಕಂಥದ್ದು ಒಳ್ಳೆಯದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಅವರಿಗೆ ಒಂದು 5 ಜನ 10 ಜನ ನೀವು ಅಟೆಂಡ್ ಮಾಡಿ ನೀವು.